Udupi ಯ ದಿ ಒರಿಜಿನಲ್ನ ಆಭರಣ ಜುವೆಲ್ಲರ್ಸ್ನಲ್ಲಿ ಐವರು ಪ್ರಸಿದ್ಧ ಛಾಯಾಗ್ರಾಹಕರನ್ನ ಗುರುತಿಸಿ ಅವರ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗಳಿಗಾಗಿ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಯಾಗಿ ಉದ್ಯಮಿ ವಿಶ್ವನಾಥ ಶೆಣೈ ಭಾಗವಹಿಸಿದ್ರು. ಆಭರಣ ಜುವೆಲ್ಲರ್ಸ್ನ ವ್ಯವಸ್ಥಾಪಕ ನಿರ್ದೇಶಕ ಸುಭಾಷ್ ಎಂ ಕಾಮತ್, ಛಾಯಾಗ್ರಾಹಕರಾದ ಅಸ್ಟ್ರೋ ಮೋಹನ್, ಕೃಷ್ಣ ಶಿರಾಲಿ, ನವೀನ್ ಬಲ್ಲಾಳ್, ವಿದ್ಯಾ ಪಿ ಹೆಬ್ಬಾರ್ ಮತ್ತು ಅನಿರುದ್ಧ್ ಪೈ ಅವರನ್ನ ಈ ಸಂದರ್ಭದಲ್ಲಿ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಮಾತನಾಡಿದ ವಿಶ್ವನಾಥ್ ಶೆಣೈ, ಇಂದು ಛಾಯಾಗ್ರಾಹಕರನ್ನ ಸನ್ಮಾನಿಸುವ ಸೌಭಾಗ್ಯ ನಮಗಿದೆ. The original ಆಭರಣ ಇದರ ಇಪ್ಪತ್ತು ಶಾಖೆಗಳನ್ನು ನಿರ್ವಹಿಸುವುದು ಸುಲಭದ ಕೆಲಸವಲ್ಲ, ಆದರೂ ಅದನ್ನು ಗಮನಾರ್ಹವಾಗಿ ನಿರ್ವಹಿಸಲಾಗಿದೆ ಎಂದರು. ಗೌರವವನ್ನು ಸ್ವೀಕರಿಸಿದ ಪ್ರಸಿದ್ಧ ಛಾಯಾಗ್ರಾಹಕ ಆಸ್ಟ್ರೋ ಮೋಹನ್ ಮಾತನಾಡಿದರು. ಆಭರಣ ಜ್ಯುವೆಲ್ಲರ್ಸ್ನ ಅಕೌಂಟ್ ಮ್ಯಾನೇಜರ್ ವಿನೋದ್ ಕಾಮತ್ ಪ್ರಸ್ತಾವನೆ ಕೈದರು. ಹಿರಿಯ ಛಾಯಾಗ್ರಾಹಕ ನವೀನ್ ಬಲ್ಲಾಳ್, ಛಾಯಾಗ್ರಾಹಕ ಅನಿರುದ್ಧ್ ಪೈ, ವಿದ್ಯಾ ಹೆಬ್ಬಾರ್ ತಮ್ಮ ಅನಿಸಿಕೆಗಳನ್ನು ಹಂಚಿಕೊಂಡರು. ಈ ವೇಳೆ ಸಿಬ್ಬಂದಿಗಳು ಮತ್ತು ಹಿತೈಷಿಗಳು ಉಪಸ್ಥಿತರಿದ್ದರು.
ಚಪ್ಪಾಳೆಯಿಂದ ಎಲ್ಲರೊಂದಿಗೆ ಮೊದಲ ಪೂಜಿತ ಆಚಾರ್ಯವರ ಪ್ರಾರ್ಥನೆಯೊಂದಿಗೆ ಅವರು ಸಂಘ ಸಂಸ್ಥೆಗಳಲ್ಲಿ ಕಾರ್ಯವನ್ನ ನಿರ್ವಹಿಸಿ ವಿಶ್ವ ಛಾಯಾಗ್ರಹಣ ದಿನಾಚರಣೆಯ ಸಂಘ ಸಂಸ್ಥೆಗಳಲ್ಲಿ ಸದಸ್ಯರಾಗಿ ಉತ್ತಮ ಕಲಾವಿದೆಯಾಗಿರುವಂತಹ ವಿದ್ಯಾ ಪಿ ಹೆಬ್ಬಾರ್ ಅವರನ್ನ ಕೂಡ ಬಹಳ ಗೌರವದಿಂದ ಈ ಒಂದು ವೃತ್ತಿಪರ ಛಾಯಾಗ್ರಹಣಕ್ಕೆ ಪರಿವರ್ತನೆಗೊಂಡು ಅದೇ ರೀತಿ ಐದು ಛಾಯಾಗ್ರಾಹಕರು ಮತ್ತು ಮೂರು ಸಂಪಾದಕರ ತಂಡದೊಂದಿಗೆ ಅಭಿವೃದ್ಧಿ ಹೊಂದುತ್ತಿರುವ ವಿವಾಹ ಛಾಯಾಗ್ರಹಣ ವ್ಯವಹಾರವನ್ನ ನಿರ್ವಹಿಸುತ್ತಿದ್ದಾರೆ. ಇವರು ಇತ್ತೀಚೆಗೆ ಮಣಿಪಾಲದಲ್ಲಿ ಒಂದು ಸ್ಟುಡಿಯೋವನ್ನ ತೆರೆದು ಉದ್ಯಮ ಕ್ಷೇತ್ರವನ್ನ ವಿಸ್ತರಿಸಿಕೊಳ್ತಾ ಛಾಯಾಗ್ರಹಣವನ್ನ ತಮ್ಮ ವೃತ್ತಿಯ ಒಂದು ಭಾಗವನ್ನಾಗಿಸಿಕೊಂಡಿದ್ದಾರೆ. ಉತ್ಸಾಹಿ ಯುವಕರನ್ನ ಕೂಡ ಈ ಸಂದರ್ಭದಲ್ಲಿ ಹೊಂದಿರುವಂತಹ ಶ್ರೀಕೃಷ್ಣ ಶಿರ ಹಿರಿಯ ಸುದ್ದಿ ಛಾಯಾಗ್ರಾಹಕ, ಕ್ಯಾನನ್ ಇಂಡಿಯಾದ ಮಾಸ್ಟರ್ ತರಬೇತುದಾರರಾಗಿ
ಮಾಸ್ಟರ್ ಮೋಹನ್ ಸರ್ ಅವರು.
ನಾವಿಲ್ಲಿ ನೋಡ್ತಾ ಇರೋದು ವ್ಯವಹಾರ ತಜ್ಞ ಮಾತ್ರ ಅಲ್ಲ, ಸುಭಾಷ್ ಕಾಮತ್ ಸರ್ ಅವರು ಚಾರಣಕ್ಕೆ ಹೋಗ್ತಾರೆ, ಬೈಕಿಂಗ್ ಹೋಗ್ತಾರೆ, ವಿಶ್ವ ಪರ್ಯಟನೆ ಮಾಡ್ತಾರೆ. ಅದ್ರ ಜೊತೆಗೆ ಪುರ್ಸೊತ್ತು ಮಾಡಿಕೊಂಡು ಮೊನ್ನೆ ಇತ್ತೀಚೆಗೆ ಅವರಿಗೆ ಓರಾ ಡಿ ಅನ್ನುವಂತಹ ಇಂಟರ್ನ್ಯಾಷನಲ್ ಸಲೂನ್ನಲ್ಲಿ ನೇಚರ್ ವಿಭಾಗದಲ್ಲಿ ಗೋಲ್ಡ್ ಪ್ರಶಸ್ತಿ ಅಂದರೆ ಸ್ವರ್ಣ ಪದಕವನ್ನು ಪಡೆದಂತಹ ಆಭರಣ ಉದ್ಯಮಿ. ಸೊ ಅವರಿಗೆ ನಾನು ಈ ಸಂದರ್ಭದಲ್ಲಿ ಛಾಯಾಗ್ರಾಹಕರ ಪರವಾಗಿ ಅವರಿಗೆ ಅಭಿನಂದಿಸ್ತೇನೆ ಮತ್ತು ಇಂತಹ ಕೃತಿಗಳು ಹೆಚ್ಚಾಗಿ ಬರಲಿ ಅಂತ ಹಾರೈಸ್ತೇನೆ. ಅದ್ರ ಜೊತೆಗೆ ಇತ್ತೀಚೆಗೆ ನನ್ನ ಪ್ರಕಟವಾದಂತಹ ಪುಸ್ತಕವನ್ನು ನಾನು ನೆನಪಿನ ದ್ಯೋತಕವಾಗಿ ಕೊಡ್ತಾ ಇದ್ದೇನೆ, ದಯವಿಟ್ಟು ಸ್ವೀಕಾರ ಮಾಡಿ.
ಬಾಳು ಬದುಕು ಹೀಗೆ ವರ್ಣರಂಜಿತವಾಗಿರಲಿ ಅಂತ ಮೊತ್ತ ಮೊದಲು ಒಂದು ನಿಮಗೆ ಶುಭ ಹಾರೈಸ್ತೇನೆ. ನಾವು ಚಿಕ್ಕಂದಿನಲ್ಲಿರುವಾಗ ಫೋಟೋ ನೋಡಿದ್ದೇವೆ ನಾವೆಲ್ಲರೂ, ಆ ರೋಲ್, ಡಾರ್ಕ್ ರೂಮ್. ನಮಗೊಂದು ಆಶ್ಚರ್ಯ, ನಾವು ಆ ಸ್ಟುಡಿಯೋಗೆ ಹೋಗಿ ಎಲ್ಲ ನಮಗೆ ಅಲ್ಲಿ ಒಳಗೆ ಪ್ರವೇಶ ಇಲ್ಲ, ಯಾಕಂದರೆ ಅದೇನು ಲೈಟ್ ಬಿದ್ದರೆ ಎಲ್ಲ ಹಾಳಾಗ್ತದೆ ಅಂತ ಹೇಳಿ ತುಂಬ ಡಾರ್ಕ್ ರೂಮ್, ಕತ್ತಲೆ ಕೋಣೆಯಲ್ಲಿ ಏನೋ ಒಂದು ಪವಾಡ, ಒಂದು ಆಶ್ಚರ್ಯ. ನಾವು ಸಣ್ಣದಿರುವಾಗ ನಾವು ನೋಡೋದಾದ್ರೆ Udupi ಯಲ್ಲಿ Gurukrupa studio, Ideal studio, Asha studio ಇತ್ತು. ಹಾಗೆ ನವೀನ್ ಚಂದ್ರ ಬಳ್ಳಾಲ್ ಬಳ್ಳಾಲ್ ಸ್ಟುಡಿಯೋ, ಆಮೇಲೆ ಮೆಡಿಕಲ್ ಎಂಪೋರಿಯಂ ಹತ್ರ ಈಸ್ಟರ್ನ್ ಸ್ಟುಡಿಯೋ ಅಂತ ಕಾಣ್ತದೆ.
ಕೆಲವೇ ಕೆಲವು ಮಂದಿಗಳು ಈಗ ಇದನ್ನು ಒಂದು ವೃತ್ತಿಯಾಗಿ ಹವ್ಯಾಸವಾಗಿ ಇದನ್ನು ಬೆಳೆಸ್ಕೊಂಡವರು ಹಲವಾರು ಮಂದಿ. ನಾವು ಅದರ ಕೆಳಗೆ ಯಾರ್ದು ಫೋಟೋ ಅಂತೇಳಿ ಈಗೆಲ್ಲ ಕಾಲ್ಪನಿಕ ಎಂಥದ್ದು ಬ- ಬರ್ತದಪ್ಪ. ತುಂಬ ಬೇಸರ ಆಗ್ತದೆ ಕೆಲವೊಮ್ಮೆ ನೋಡುವಾಗ ಕಾಲ್ಪನಿಕ ಅಥವಾ ಅದು ಏನು ಹೇಳ್ತಾರೆ ಇನ್ನೊಂದು ಸಾಂದರ್ಭಿಕ ಸಾಂದರ್ಭಿಕ ಚಿತ್ರ. ಯಾಕೆ ಫೋಟೋ ಸಿಗುದಿಲ್ಲ ನಮಗೆ ಅಂತ ಹೇಳುವಂಥದ್ದು. ಈ ಆಶಾ ಮೋಹನ್ ಅವರಲ್ಲಿ ಇದ್ದಾರೆ, ಸ್ಟಾರ್ ವ್ಯಾಲ್ಯೂ ಜರ್ನಲಿಸಂ ಫೋಟೋಗ್ರಫಿಗೆ ಸ್ಟಾರ್ ವ್ಯಾಲ್ಯೂ ತಂದು ಕೊಟ್ಟವರು.
ಹಾಗೂ ಇವತ್ತು ಅನೌಪಚಾರಿಕವಾಗಿ ನಾವೆಲ್ಲ ಇಲ್ಲಿ ಸೇರಿದ್ದೇವೆ. ಒಂದು ವಿಶ್ವ ಛಾಯಾಗ್ರಹಣ ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೇವೆ. ಸಾವಿರದ ಎಂಟುನೂರ ಮೂವತ್ತೊಂಬತ್ತರಲ್ಲಿ ಫ್ರೆಂಚ್ ಸರ್ಕಾರ ಯಾವತ್ತು ಫೋಟೋಗ್ರಫಿಯನ್ನು ಸಾರ್ವಜನಿಕ ಬಳಕೆಗೆ ಬಿಟ್ಟೋ ಅವತ್ತು ಆಗಸ್ಟ್ ಹತ್ತೊಂಬತ್ತು ಆಗಿತ್ತು. ಅವತ್ತಿನಿಂದ ಇವತ್ತಿನ ತನಕ ಅನೂಚಾನವಾಗಿ ನಾವೆಲ್ಲರೂ ಸಹ ಮುಕ್ತವಾಗಿ ಅದನ್ನು ಸ್ವೀಕಾರ ಮಾಡ್ತಾ ಇದ್ದೇವೆ. ಅಂತೆಯೇ ಅಂತೆಯೇ ಛಾಯಾಗ್ರಹಣ ಯಾರೊಬ್ಬರ ಸೊತ್ತು ಅಲ್ಲ, ಸಾರ್ವಜನಿಕರು ಅದನ್ನು ಬಳಸಿಕೊಳ್ಳಬಹುದು ಅನ್ನುವುದನ್ನು ಒಂದು ಮುದ್ರಾಂಕಿತವಾಗಿ ಘೋಷಣೆ ಮಾಡಿದ ದಿನ ನಮಗೆ ವಿಶ್ವ ಛಾಯಾಗ್ರಹಣ ದಿನ. ಸರಿ, ಹಾಗಾದ್ರೆ ಆಭರಣ ಸಂಸ್ಥೆಗೂ ಛಾಯಾಗ್ರಹಣಕ್ಕೂ ಏನು ಸಂಬಂಧ ಇದೆ? ಖಂಡಿತವಾಗಿ ಮುಂಚೆ ಹೇಗಿತ್ತು ಅಂದ್ರೆ, ಒಂದು ಅಂಗಡಿಗೆ ಹೋಗಿ ಬಂಗಾರವನ್ನು ನೀವು ಡಿಸೈನ್ ಅನ್ನು ನೋಡಿದಾಗ ಆ ಡಿಸೈನ್ ಅನ್ನು ಮನೆಗೆ ಬಂದು ಪುನಃ ಹೇಳಬೇಕಿತ್ತು, ಅದರಲ್ಲಿ ಅವಲಕ್ಕಿ ಸರ ಅದು ಇಷ್ಟು ಗಂಟಾಗಿದೆ, ಇಷ್ಟು ಕೊಂಡಿ ಇದೆ ಅಂತ ಹೇಳ್ಬಿಟ್ಟು. ಇವತ್ತೇನಾಗಿದೆ ಅಂದ್ರೆ, ಕಲ್ಪನೆಗೂ ಮೀರಿದಂತೆ ಛಾಯಾಗ್ರಹಣ ಕ್ಷೇತ್ರ ಮುಂದುವರಿತಾ ಇದೆ. ನಿಮಗೆ ಕ್ಷಣಾರ್ಧದಲ್ಲಿ ನಿಮಗೆ ಯಾವ ಡಿಸೈನ್ ಬೇಕು ಆ ಡಿಸೈನ್ ನಿಮ್ಮ ಮೊಬೈಲ್ ಮುಂದೆ ಬರ್ತದೆ. ನಾನು ಆಭರಣ ಜ್ಯುವೆಲ್ಸಲ್ಲಿ ನೋಡ್ತಾ ಇದ್ದೇನೆ, ಎಷ್ಟೋ ಜನ ವಿದೇಶಗಳಲ್ಲಿರುವವರು ಖರೀದಿಗೆ ಬಂದವರು ಇಲ್ಲಿಂದಲೇ ಆನ್ಲೈನ್ ಕಾಲ್ ಮಾಡ್ತಾರೆ, ಈ ನೆಕ್ಲೆಸ್ ಆಗ್ಬೋದಾ ನನಗೆ ಅಂತ ಹೇಳ್ಬಿಟ್ಟು. ಇದು ತಂತ್ರಜ್ಞಾನ.
ಇವತ್ತಿನ ಫೋಟೋಗ್ರಾಫರ್ಗೆ ಒಂದು ಸನ್ಮಾನ ಮಾಡುವಂಥ ಖುಷಿ ನಮಗೆ ಬಂದಿದೆ. ಯಾಕಂದರೆ ಇಷ್ಟು ದೊಡ್ಡ ಹಾಲ್ನಲ್ಲಿ ಆಭರಣ ವೈ ವೈಭವ, ವಜ್ರ ವೈಭವ ಎಲ್ಲ ಉಂಟು ಇಲ್ಲಿ. ಇಲ್ಲಿ ಗಿರಾಕಿಗಳು ಇದ್ದಾರೆ, ಈ ಕಾರ್ಯಕ್ರಮಕ್ಕೆ ಬಂದವರಿದ್ದಾರೆ, ಸನ್ಮಾನ ತಗೊಳ್ಳೋರಿದ್ದಾರೆ, ಕೊಡೋರು ಇದ್ದಾರೆ. ತಂದೆ ತಾಯಿ, ಗುರು, ದೇವರು, ದೈವ ಇವರಿಗೆ ನಮಸ್ಕಾರ ಮಾಡ್ತಾ ಆಭರಣ ಜ್ಯುವೆಲರ್ಸ್ ಇದರ ಧನಿ ನನ್ನ ಭಾಳ ಕ್ಲೋಸ್ ಮಧುಕರ್ ಕಾಮತ್ ದೋಸ್ತ ಅಂತ ಹೇಳ್ಬೋದು ನಾವು. ಆ ಥರದಲ್ಲಿ ಬೆಳೆದಿದ್ದವರು. ಮತ್ತು ನಾವು ಊರು ಬಿಟ್ಟ ನಂತರ ಅವರು ಇಲ್ಲೇ ಒಂದು ಮಳಿಗೆ ಮಾಡಿ, ಇಲ್ಲೊಂದು ಗ್ಯಾರೇಜ್ ಇತ್ತು, ಅದೊಂದು ಮಳಿಗೆ ಮಾಡಿ ಒಂದು ವೈಭವದಿಂದ ಇವತ್ತು ಮೆರೀತಾ ಇದ್ದಾರೆ. ಒಂದಲ್ಲ, ಸಾಧಾರಣ ಇಪ್ಪತ್ತು ಇಪ್ಪತ್ತು ಮಳಿಗೆಗಳನ್ನು ಮಾಡಬೇಕಾದ್ರೆ ಅದರ ತಾಕತ್ತು ಎಷ್ಟಿರ್ಬೇಕಂತ ನೀವು ಆಲೋಚನೆ ಮಾಡಿ. ಕೆಲವು ಇನ್ನೂ ಜಾಸ್ತಿ ಇರ್ಬೋದು, ಆದರೆ ಒಂದೇ ಕೈಯಲ್ಲಿ ಇಷ್ಟು ದೊಡ್ಡ ಮಳಿಗೆ ಇಪ್ಪತ್ತು ಕಡೆಯಲ್ಲಿ ಮಾಡಿ ಅದನ್ನು ಬೆಳೆಸಬೇಕಾದ್ರೆ, ಅದರದ್ದು ಒಂದು ವೈಭವೀಕರಣ ಮಾಡಬೇಕಾದ್ರೆ ಎಷ್ಟೊಂದು ಕಷ್ಟ ಉಂಟು. ಆದರೆ ಸುಲಭದಲ್ಲಿ ಮಾಡ್ಕೊಂಡು ಹೋಗ್ತಾರೆ, ಏನೂ ಕಷ್ಟ ಇಲ್ಲ. ನಮ್ಗೆ ನೋಡುವ ಕಷ್ಟ ಕಾಣ್ತದೆ, ಅದು ಸುಲಭದಲ್ಲಿ ಮಾಡ್ಕೊಂಡು ಹೋಗ್ತಾರೆ. ಯಾರು? ಮಕ್ಕಳು. ಇದೇ ಒಂದು ಖುಷಿ ಕೊಡುವಂಥದ್ದು. ಹೀಗೇನೆ.